ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ಬಿಸಿಲು ಸಾಕಾಗಿತ್ತೇವ. ಇದೊಂದ್ ಕೈ ಚೀಲ ಚಲೋ ಒಂದ್ ಅದ್ ಬಾಸ್ಕೆಟ್ ತಂದ್ ಕೊಡಂಗಿಲ್ಲ ನನ್ ಗಂಡ. ಬಿಸಿಲಾಗ ಒಂದ್ ಕರ್ರ ಒಂದ್ ಹಾಕ್ತೇನು. ಈ ಅಂಗಡಿಯಾಗ ಯಾರ ಅದಾರೇನಿಲ್ಲ. ಅಣ್ಣಾರಿ, ಓ ಅಣ್ಣಾರಿ, ಅಣ್ಣಾರಿ,
ಏನ್ರಿ?
ಕೇಳಿಸ್ತೈತಿಲ್ರಿ?
ಹಾ ಕೆಲ್ಸತೈತಿ.
ಕಿವ್ಯಾಗ ಎಣ್ಣೆ ಗಿಣ್ಣಿ ಹಾಕೊಂಡ್ರಿ ಏನಿಲ್ರಿ?
ಇಲ್ರಿ. ಏನ್ರಿ?
ಏ ಹಂಗ್ಯಾಕ್ ಮುಂದ್ ಬರತ್ತೀರಿ?
ಮತ್ತೇನ್ ಬೇಕು ಹೇಳ. ಎಟ್ಟ ಏನ್ ಬೇಕು ನೀನು?
ಏ ನಿಲ್ರಲ್ಲ, ಹಿಂಗ್ಯಾಕ್ರಿ? ಇದು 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 ಈ ಇದ ತಲ್ಯಾಗ ಹಾಕೊಳಕ್ ಬರ್ತೈತ್ರಿ. ಎಷ್ಟ್ ಚಂದ ಅರಳೈತ್ರಿ ಹೂ ಅರಳಂಗ್ರಿ.
ಅದೇ ಚೆಂಡು ಪಲ್ಯವ ಪಲ್ಯ ಮಾಡ್ಕೊಂಡ್ ತಿನ್ನೋದದು ಇಡು.
ಹಾ ಏನಿದ
ಅದೇನೋ ಹೂ ಹೂಕೋಸದು ನೋಡು.
ಮೊದಲ ಇದು ಹಾಕೊಳಕ್ ಬರಂಗಿಲ್ರಿ ತಲ್ಯಾಗ.
ಏ ಇಡ ನೀನ ವ್ಯಾಪಾರ ಮಾಡಕ್ ಬಂದ್ಯಾ ನೋಡಕ್ ಬಂದ್ಯಾ?
ನೋಡಕ್ ಬಂದಿಲ್ಲ ಯಪ್ಪ.
ಬಿಡು, ಮೊದ್ಲ ತುಟ್ಟಿ ಹೋದವು. ಬೇರೆ ಏನ್ ಬೇಕು ತಗೋಬಾ.
ಮತ್ ಇದ್ರಿ ಇದು ಪಲ್ಯ ಮಾಡಕ್ ಬರ್ತೈತ್ರಿ?
ಆ
ಈ ಪಲ್ಯ ಮಾಡಕ್ ಬರ್ತೈತ್ರಿ?
ಚಿಕನ್ ಮಾಡ ಅದ್ರಲ್ಲಿ.
ಈ ಚಿಕ್ಕದ
ಏ ನೀ ಎದಕ್ ಬಂದಿನಿ?
ಕಾಯಿಪಲ್ಲೆ ತಗೊಳಕ್ ಬಂದೇನ್ರಿ.
ನೀ ವ್ಯಾಪಾರ ಬೇಕಾ ಬೇಡ ನಿನಗೆ?
ಏ ಯಪ್ಪ, ಮಾರವ್ ನೀ ತಗೊಳಕಿನ ಮತ್ ವ್ಯಾಪಾರ ನಂಗ್ ಬೇಕೇನ್ ಬೇಡ ಅಂತನ್ಲ.
ತಗೋ ಪಟ ಪಟ ಏನ್ ಬೇಕು ಕೇಳು. ತಗೋ ಪಟ ಪಟ ಏನ್ ಬೇಕು?
ಏನ್ ಬೇಕಂತಂದ್ರ ಮತ್ ಕೇಳಂದ್ರ ಹಿಂಗೆ ಕೇಳತಿ.
ಬೊಕ್ಕರ ಇಲ್ಲಿ ಬರ್ರಿ, ಎರಡ್ ದೂರ ಮಾತಾಡತ್ರಿ.
ಏ ಏ ಏನ ಎಷ್ಟ್ ಮಾತಾಡ್ತಿ? ಏನ ಎಷ್ಟ್ ಮಾತಾಡ್ತಿ?
ಮಾತಾಡ್ದ ಗಿತ್ತಾಡ ದಾಳಿ ಹೊಡಸ್ರಿ. ನಿಮ್ಗೆ ಏನ್ ಬೇಕು ಕೇಳ್ರಿ.
ಅದ್ ಬಿಡ್ರಿ, ಅದ ನುಗ್ಗಿಕಾಯಿ ಮತ್ ಸೊರೆಕಾಯಿ ಕೊಡ್ರಿ. ಅದ್ ನುಗ್ಗಿಕಾಯಿ ಮತ್ ಸೊರೆಕಾಯಿ ಕೊಡ್ರಿ ಅದ.
ಏನ್ರಿ ಅದು? ಅವ್ ಎರಡು ಬಿಟ್ಟು ಕೇಳ್ರಿ.
ಅಯ್ಯೋ, ಅದ್ ಮಾರಕ್ ಇಟ್ಟಿಲ್ಲ.
ಅವು ದೂರ ಅದಾವ್ರಿ, ನನಗ್ ನಿಲ್ಕಂಗಿಲ್ರಿ ಅವು.
ಮತ್ತೆ ಎದಕ್ ಇಟ್ಟಿದ ಅದನ್ನ ನೋಡಕ?
ಹಾ ರೀ, ಈಗ ಇಲ್ಲ ನೋಡಿ, ಇವ್ನ ಕೇಳ್ರಿ ಏನ್ ಬೇಕು.
ಬೇಕಾಗಿದ್ ಕೊಡ ನೀನ್, ಮತ್ ಬೇಡಾಗಿ ತಗೊಂಡ್ ಏನ್ ಮಾಡ್ಲ?
ಯಾ ನಾನ್ ಟಮಾಟಿ ಮಾರಕ್ಕೆ ನಿನ್ಗೇನ್ ಬೇಕ ತಗೊಂಡ್ ಹೋಗ.
ಮತ್ ಅದ್ನ ಕೇಳತೇನ್ರಿ, ಅದ್ ನುಗ್ಗಿಕಾಯಿ ಮತ್ ಇದನ್ ಕೊಡ್ರಿಲ್ಲ ಸೊರೆಕಾಯಿ ರೀ.
ಅದು ದೂರ ಐತಿ, ಅವ ನಿಲ್ಕುದಿಲ್ಲ ನನಗ. ಅವ್ನು ಬಿಟ್ಟು ಕೇಳ ಬೇರೆ.
ಮತ್ ಇದ ಇದ್ ಟೊಮೆಟೊ, ಅದ ಟಮಟೆಕಾಯಿ, ಟಮಟೆ ಪಲ್ಯ, ಟಮಟೆ ಸಾರ್ ಮಾಡಕ್ ಬರ್ತೈತ್ರಿ?
ಆ
ಟಮಟೆ ಸಾರ್ ಮಾಡಕ್ ಬರ್ತೈತ್ರಿ ಇದ?
ಮತ್ ಟಮಾಟಿ ಟಮಾಟಿ ಸಾರ್ ಮಾಡಕ್ ಬರ್ಲ?
ಇದ ಇದು ಬದ್ನಿಕಾಯಿ ಏಕ ಮುಳ್ಳು ಅದಾವ್ರಿ ಇದಕ್ಕ?
ಆ ಜಾಲಿ ಗಿಡದಾಗಿತ್ತ ತೊಗೊಂಬಂದಿನಿ.
ಮುಳ್ಳು ಮುಳ್ಳು ಅದಾವ್ರಿ. ಜಾಲಿಗಿಡದಾಗಿಂದ ತಗೊಂಡ್ ಬರ್ತಾರ್ರಿ ಇದ?
ಯವ್ವ ಹೊಲ್ದಾಗ ಬೆಳೆದಿದ್ದವು ತಗೋ, ಮತ್ತೆ ಮುಳ್ಳ ಇರ್ತಾವು, ಏನ್ ಚೂಜ್ ಇರ್ತಾವ ಅದಕ್ಕ.
ಇದ ಬದ್ನಿಕಾಯಿ ಪಲ್ಯ ಮಾಡಕ್ ಬರ್ತೈತ್ರಿ? ಹತ್ತತೈತ್ರಿ ಕೈಗಿ.
ಇದು ಬ್ಯಾರೆ ತಗೋ.
ಏ ಮತ್ತ ಅದನ್ ತಗೋಬೇಡ ಇದನ್ ತಗೋಬೇಡ ಅಂತಂದ್ರ ಏನ್ ತಗೊಂಡ್ ಹೋಗೋದ? ಮಾರಾಕ್ ಇಟ್ಟಿದೇನ್, ಶೋಪೀಸ್ ಮಾಡಕ್ ಇಟ್ಟಿದೆ ಅಂಗಡಿ?
ಏ ಅದೆಲ್ಲ ಬಿಡ್ರಿ, ಇವನು ಉಳ್ಳಾಗಡ್ಡಿ ತೋರಿ.
ಏ ಬೇಡ್ರಪ್ಪ, ಬೇಡ್ರಿ ಬೇಡ್ರಿ.
ಯಾಕ್ರಿ?
ಅಯ್ಯ ಅದು ಹೆಚ್ಚುವಾಗ ಕಣ್ಣಾಗೆಲ್ಲ ನೀರ್ ಬರ್ತಿದ್ರಿ. ಮೇಕಪ್ ಎಲ್ಲ ಹಾಡ ಹಾಳಾಗ್ತಿತ್ರಿ ನಂದ. ಆರ್ನೂರ್ ಏಳ್ನೂರ್ ರೂಪಾಯಿ ಮೇಕಪ್ ಮಾಡ್ಕೊಂಡ್ ಬರ್ತೀನ್ರಿ ನಾ ಮುಖಕ್ರಿ.
ಅದಂತೀನಿ ನಾನು ನೀನ್ ನೋಡಿದ್ರ ನಾ ಇಲ್ಲಿ ಇದ್ದಿದ್ದು ಅಲ್ಲಿ ಓಡೋಕು.
ಹ್ಮ್ ಓ ಅಂದ್ರೆ ಅಂದ್ರೆ ನಾಯಿ ನಂಗ್ ನೋಡಿ ಓಡಿ ಹೋಗತ್ತವೆ ಎಲ್ಲಾಗಿ ಓನೆಗಿನ.
ಬಿಡಿ. ಇವು ಪಲ್ಯ ಬೀನ್ಸ್ ಪಲ್ಯ
ಏ ಇಲ್ಲ ಇಲ್ರಿ, ನಾಯಿ ಎಲ್ಲ ನಂಗ್ ನೋಡಿ ಓಡಾಕತ್ತಾವೇನ್ರಿ?
ಒಳ್ಳೆ ಗಂಟು ಬಿದ್ಲಪ್ಪ ಈಕಿ. ಏ ನಿಮ್ಗೇನ್ ಬೇಕ್ರಿ?
ಇದ ಇರತ್ ಬಿಡ್ರಿ ಸುಮಾರಿ. ಅದ ನಿಮ್ದು ಮದ್ವೆ ಆಗೈತ್ರಿ?
ಏನ್ರಿ?
ಮದ್ವಿ ಮದ್ವೆ ಆಗೈತಿ.
ಮದ್ವೆ ಮೂರ್ ಮಕ್ಳ ಅದಾವ ನನಗ.
ನೀನ ಮಕ್ಕಳಂಗ ಅನ್ಸತಿ, ಇನ್ನ ಸಣ್ಣ ಪಾಪು ಹಂಗ ನೀವು ಮೂರ್ ಮಕ್ಕಳ ಅದಾವು.
ಸುಮ್ಕ ಹೊಕ್ಕಿದ್ರ ಮತ್ ಗಿರಾಕಿ ಬರ್ತಾನ ನಮಗ. ಒಟ್ ತಲಿ ಕೆಡ್ಸ್ಕೊಂಡ್ ನಮ್ಗ ಹೋಗತ್ತಗ.
ಏ ಅಪ್ಪ, ಅದನ್ ಕೊಡ್ ನಂಗ್ ನುಗ್ಗಿಕಾಯಿ ಮೊಸರಕಾಯಿ ಕೊಡಪ್ಪ.
ಒಟ್ಟ ಅದು ಬೇಕಾ?
ಹಾ, ಅದ ಬೇಕು ನಂಗ್.
ಒಳ್ಳೆ ಹಣಗಳು ಹತ್ತಲ್ಲ ನನಗಿದು.
ಸಾವ್ಕಾಸ ಆತ್ ಎಲ್ಲ ಬಿಡಿಸಿ. ಎಷ್ಟ್ ಬರ್ತಾವ ಒಂದ್ ಕಿಲೋಕ?
ಪುಟ್ಟಿ ಕೊಡ್ತಿದ್ನ ನಿನಗ.
ಬುಟ್ಟಿ ಮತ್ ಕೊಡ್ಲಾ, ತಗೊಂಡ್ ಹೋಗ್ಲಿದ?
ಹ್ಮ್, ಮಳೆ ಬಂದೆವ. ಏ ಸರಿ ಇಡೆ.
ಮತ್ ಬುಟ್ಟಿನ ತಗೊಂಡ್ ಹೋಗಂತಂದೆ.
ಓ ಗೌಡ್ಸೇನಿ, ನೀನ್ ಹಂಗ ಬಂದ್ ಮುಟ್ಟೆ ಬಿಟ್ಟಿಲ್ಲ ಕೇಳಲ್ಲಿ.
ಯಪ್ಪ, ನನ್ ಕೊಡ, ನನ್ ಗಂಡ ಅಲ್ಲಿ ಕಾಯತ್ತನ. ಹಾಕ್, ಆಮೇಲೆ ನೋಡಕಿನಿ ಬೇರೆ ಗಿರಕಿ. ಏನಾರ ಇದು ಒಂದ್ ಕಿಲೋ ಅದು ಇರ್ಲಿಲ್ಲ, ಇದು ಒಂದ್ ಕಿಲೋಕ ಐದು ಬರ್ತಾವು, ಆರ ಬರ್ತಾವು.
ಏ ಬರ್ತಾ ಹೋಗ ಇವ.
ರೊಕ್ಕ ಬೇಡ, ಫೋನ್ ಪೇ ಮಾಡ್ತೇನೆ ತಗೋಣ.
ರೊಕ್ಕ ಆಯ್ತು ಇಡಿ, ಇಲ್ಲಿ ಇಡಿ. ಒಳ್ಳೆ ಗಂಟೆ ಬಿತ್ತು.
ಮಾಮ ನಿಂಗ್ ಗಿರಾಕಿ ಓಡಾಯ್ತು.
ನಿನಗೆ ಎಷ್ಟು ಖುಷಿ ಆಗ್ತವ ಗಿರಾಕಿ ಕೊಡಗನ.
ಸಾರಿ ಬಿತ್ತ.
ನಂಗ ನಂಗ ಗೊತ್ತದ, ನಿನಗೇನ್ ಬೇಕೀಗ?
ಏನ್ ಹೇಳಿದ್ನಪ್ಪ ನನ್ ಗಂಡ? ಹ್ಮ್ ಸ್ವಲ್ಪ ಸ್ವಲ್ಪ
ತುಗುಸೇನ?
ಹೆಂಗ್ ಪಾವ್ ಕಿಲೋ ಇದು?
ಆ
ಹಾ, ಹೆಂಗ್ ಹೆಂಗ್ ಪಾವ್ ಕಿಲೋ ಅದು?
ಏ
ಪಾವ್ ಕಿಲೋ ಕೊಡಪ್ಪ.
ಪಾವ್ ಕಿಲೋ ಕೊಡ್ಲಿನ?
ಪಾವ್ ಪಾವ್ ಕಿಲೋ ಕೊಡು.
ಓ ಪಾವ್ ಕಿಲೋ.
ಹಾ,
ಒಳ್ಳೆ ಎಲ್ಲಿಂದ ಬರ್ತಾವೋ ಏನು
ಮತ್ತ
ಇಡಿ.
ಹ್ಮ್
ಮತ್ತೇನ್ ಬೇಕು?
ಟೊಮೆಟೊ ಹೆಂಗ್ ಕಿಲೋ?
ಕುಂಬಳಕಾಯಿ ಕೇಳಿದಂಗ ಮಾಡ್ತಿಲ್ಲ. ಟಮಾಟೆನ ಇಪ್ಪತ್ತೈದು ರೂಪಾಯಿ ಒಂದ್ ಕಿಲೋ.
ಯೋ ಹತ್ತು ರೂಪಾಯಿ ಕಿಲೋ ಮಾಡ್ಕೊಡಪ್ಪ.
ಆ
ಹತ್ತು ರೂಪಾಯಿ ಕಿಲೋ ಮಾಡ್ಕೊಡು.
ಯಾಕ ಹಂಗ ಕೊಡ್ತೀನಿ ಒಯ್ಬೇಕು?
ಪಲ್ಯ ಮಾಡ್ತಾನೆ ಕೊಡ್ತಾನೆ ನಿಂಗೆ. ಕೊಡು
ಏ ದೊಡ್ಡ ಹಣಗಳು ಹತ್ತಪ್ಪಿ ಇದೆ.
ಕೊಡು ಕೊಡು.
ಒಟ್ಟು ಇವತ್ತು ನನ್ಗೆ ಗುದುಮುರಿಗೆ ಮಾಡ್ತಾರೆ ಇವ್ರು.
ಹ್ಮ್,
ಯಾಕೆ ನಿಂದ್ರೆ
ನೀ ನಿನ್ ಹೈಟ್ ಕಮ್ಮಿ ಐತಲ್ಲ, ಅದಕ್ ನಾನು ಅದೇ ಕುಂತ್ಕ
ಮಾತಾಡ್ತೀಯೋ ಬೈತೀಯೋ ಏನು ತಿಳಿಯಾವಂತ ನಿನಗ. ಮತ್ತೆ ಬೇಕು
ತಗಿ ಸ್ವಲ್ಪ. ಯಾ
ತಗೊಂಡ್ ಓಡಿ ಹೇಳಕ್ಕಿ.
ಹಾವಿಲ್ಲ ಇದ್ರಾಗ.
ಆ
ಹಾವು
ಚೋಳ ಐತಿ ಅದ್ರಾಗ,
ಚೋಳ ಐತಿ.
ಚ ಚೋಳ ಐತಿ.
ಇ- ಇ- ಇರ್ಲಿ ಬಿಡು, ಏ ಹಂಗೋ ಪ- ಪ- ಪಲ್ಯ ಮಾಡ್ತೀನಿ.
ತಾಲ್ ಸೋಸ್ ಕೊಡ್ತೀನಿ ಮನಿಗೆ ಒಯ್ಯತ್ತ.
ಹಾ
ಹೇ
ಬಾಳ
ಅದ್ರ ರೇಟ್ ಬಾಳ ಹೋಜಿ ಸರಿ.
ಹೆಂಗ್ ಕಿಲೋ?
ಆ
ಹೆಂಗ್ ಕಿಲೋ?
ಐವತ್ತು ರೂಪಾಯಿ ಒಂದು
ಹೇಳಪ್ಪ,
ಸೌತ್ ಎಂತ? ಹಾ ಹಂಗ ನೋಡಿ ಅಲ್ಲ, ಪುಕ್ಸೆಟ್ ಎರಡ್ ಎರಡ್ ಸಾವಿರ ರೂಪಾಯಿ ತಗೋತೀರಿ.
ಒಂದ್ ಇಪ್ಪ ಇಪ್ಪ ಇಪ್ಪತ್ತು ರೂಪಾಯಿ ಮಾಡ್ಕೊಡು.
ಆ
ಇ- ಇಪ್ಪತ್ತು ರೂಪಾಯಿ
ಇದ್ರ ಕಡ್ಡಿ ಕೊಡಂಗಿಲ್ಲ, ಇಪ್ಪತ್ತು ರೂಪಾಯಿ ಸರಿ ನಡಿ.
ಹಂಗ್ ಮಾಡ್ಬೇಡಪ್ಪ, ಇಪ್ಪತ್ತು ಮಾಡ್ಕೊಡು. ಕ- ಕ- ಕಮ್ಮಿ ಮಾಡ್ಕೊಡು, ಕ- ಕಮ್ಮಿ ಮಾಡ್.
ಏ ಆ ಕಮ್ಮಿ ಮಾಡ್ಕೊಲಿ.
ಹಾ ಹಾ
ಮತ್ತ ನಮ್ಮಂತಲ್ಲಿ ಕಮ್ಮಿ ಮಾಡೋರ ಬರ್ತಾರ, ಹೆಚ್ಚಿಗೆ ಯಾವಾಗ ಕೊಡ್ತೀರಿ ನೀವು? ಹಿಡಿ
ಹಾ.
ಮೂವತ್ ರೂಪಾಯಿ ನೋಡು, ಹತ್ತು ರೂಪಾಯಿ ಕೊಡು, ಏನ್ ಮತ್ ಬೇಕು ತಗೋ.
ಸ- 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 ಸೌತೆಕಾಯಿ ಹೆಂಗ್ ಕಿಲೋ?
ಆ ಏನ
ಸ- ಸ- ಸೌತೆಕಾಯಿ ಹೆಂಗ್ ಕಿಲೋ?
ಸಾಲಿಗೆ ಹಾಕೊಡೋಕಿನಿ ಬಿಲ್ ಏನ ಮಾರಿ ಸೌತಿಕಾಯಿ ಅಂತಿದು ಹೀರಿಕಾಯಿ ಬಾ ಇತ್ಗ ಇಲ್ಲೈತ ಸೌತಿಕಾಯಿ.
ಸ್- ಚಾಪು ಚಾಪು. ಹಾ ಹಾ, ಹಿ- ಹೀರೆಕಾಯಿ ಹೆಂಗ್ ಕಿಲೋ?
ಆ
ಹೀರೆಕಾಯಿ ಹೆಂಗ್ ಕಿಲೋ?
ಮೂವತ್ ರೂಪಾಯಿ ನಾಲ್ಕು.
ಇನ್ನ ಒಂದ್ ಎಕ್ಸ್ಟ್ರಾ ಹಾಕ್, ಇನ್ನೊಂದ್ ಎಕ್ಸ್ಟ್ರಾ ಹಾಕ್.
ಆ ಹ್ಮ್ ತಾ ಬಾ, ನೀ ಮೊದಲು ಹೋಗ್ಬಾ.
ಹ್ಮ್
ಹಿಡಿತು ಪಟ್ಟ ಪಟ್ಟ ಬಾ ಇಲ್ಲಿ.
ಹ್ಮ್ ತು- ತು- ತೂಕ ಮಾಡ್.
ಹ್ಮ್, ಬಾ ಇಲ್ಲಿ. ನೀ ಮಾತಾತ ಏನ್ರ ತಗೊಂಡಿ ಅಂದ್ರೆ
ಇಲ್ಲ, ತು- ತು- ತೂಕ ಮಾಡ್.
ಇದು ಒಂದ್ ಎಕ್ಸ್ಟ್ರಾ ಆಯ್ತು ನೋಡಿ, ಹಿಡಿ. ಆ ಮತ್ತೇನ್ ಬೇಕ? ಇವು ಇವು ಐತೆ ನೀವ್ನ?
ಕ- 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 ನೀರ್ ಕಿಲೋ? ಕ- ಹ್ಮ್, ಕ-
ಸರಿ ಸರಿ ಮುಟ್ಟ ಬಿಡ, ಸರಿ ನಾವು ಕೊಡ್ತೀವಿ.
ಕ- ಕ- ಕೊತ್ತಂಬರಿ ಹೆಂಗ್ ಕಿಲೋ?
ಆ
ಕ- ಕ- ಕೊತ್ತಂಬರಿ ಹೆಂಗ್ ಕಿಲೋ?
ಕಿಲೋ ಕೊಡುದಿಲ್ಲ ಅವನು.
ಹಾ ಹಾ, ಕ- ಕ- ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಯಾರು ಮಾಡ್ಕೊಡು.
ಸರಿ ಶೂಡಿಗೆ ಇಪ್ಪತ್ತು ರೂಪಾಯಿ.
ಹ್ಮ್, ಇ- ಇದಕ್ಕೆ ತೂಕ ಮಾಡ್ಬಾರ್ದು ಬಿಡು. ಹ್ಮ್
ಹ್ಮ್, ಬಾ ಚಿಕ್ಕ ಬಾ.
ಹ್ಮ್ ಹ್ಮ್
ಹ್ಮ್, ಬಾ.
ಬ- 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 ಬ. ಕಿ- ಕಿ- ಇದು ಕರ್ರಗದ, ಇ- ಇ- ಇದು ಬೆಳ್ಳಗದ. ಯಾಕೆ ಹೇಳ ನಿಂಗೆ?
ಆ
ಕ- ಕ- ಕರ್ರಗ, ಇದು ಬೆಳ್ಳಗದ, ಯಾಕೆ?
ಇದಕ್ಕ ಪೆರನಲ್ಲಿ ಹಚ್ತೀನಿ, ಇದಕ್ಕ ಹಚ್ಚಂಗಿಲ್ಲ.
ಆ, ಇದಕ್ಕೆ ಹಚ್ಚು.
ನಾವ್ ಅಲ್ಲ, ಇದಕ್ಕೂ ಬೆಳ್ಳಗ್ ಮಾಡ್ಕೊಡು ನಂಗೆ. ಇದ ಬೆಳ್ಳಗ್ ಮಾಡನಿ, ಅದು ಬೆಳ್ಳಗ್ ಮಾಡು, ಬೈಬೇಡ
ಏ ನೀ ಮೌಡ್ ತಗೊಲಿ ಅಲ್ಲಿ ಒಟ್ಟು ನಾನು ಇದು ಕಡ್ದಿ ಟಮಾಟಿ.
ನಂಗೆ. ಇದು ಬೆಳ್ಳಗ್ ಮಾಡಿ, ಇದು ಬೇಕು, ಬೆಳ್ಳಗ್ ಮಾಡು.
ಅದು ತಗೋ ಬೆಳ್ಳನ್ನು, ಬೆರಳಲ್ಲಿ ಖಾಲಿ ಐತೆ ಅಂತ ತಗೋ.
ಬರಲ್ಲ ಇಲ್ಲ
ಇಲ್ಲ ತಗೋದು, ನಾನ್ ತಲೆ ಕೆಡ್ಸ್ಬೇಡ, ಪಟ್ ಪಟ್ ಬಡದ್ ಬಿಡ್ತೇನೆ ಮತ್ತೆ ಗಿರಾಕಲ್ಲಾರ್ದ. ಯಾಕ ಬೇಷ್ ಕೈ ಹಚ್ಚಿ ನೀನು ಬಿಟ್ಟಂಗ್ ಬಿಟ್ಟಂಗ ಬಿಡ್ ಬಿಟ್ಟ. ನೀ ಮೌರ್ರಿ ಎಲ್ಲಿಂದ ಬರ್ತೀರಿ?
ಬಿಟ್ಟದ.
ನಾ ಹಿಡಿ, ಎಟ್ಟು ಕೊಡ್ಬೇಕ?
ಒಂದ ಐದು ಕಿಲೋ ಕೊಡು.
ಇವತ್ತ ಮಾತಾಡು. ಐದು ಕಿಲೋ ಯಾರು ಲಗ್ನ ಮಾಡಾಕಿ?
ನಿಂದ
ನಂದು ಲಗ್ನ ಆಗಿ ಎಲ್ಲ ಆಗೈತ, ನಿನಗೆ ಎದಕ್ ಬೇಕು?
ಹಾಕಪ್ಪ.
ಎಷ್ಟು ಜಿಪ್ಪನ್ ಇದ್ದಿ ಅಯ್ಯವ್ವ.
ಹ್ಮ್
ಆಯ್ತಾ
ಚಿಕ್ಕ ಇದು ಇದು ಒಂದ್ ಹಾಕ್, ಸುಟ್ಕೊಂಡ್ ತಿಂತೀನಿ.
ಇದೇನು ನಿಮ್ಮ ಅಪ್ಪನ ಮನಿ ಎಲ್ಲಾ ರೊಕ್ಕತ್ತ?
ನಿಮ್ಮ ಅಪ್ಪನ ಮನೆ ಅಂತ ನನ್ನ ನನ್ನ ಬಂದೀನಿ ಇಲ್ಲಿ.
ಹಾ ಏ ರೊಕ್ಕ ತರ ತಾತ. ಏ ತಾ ಬ್ಯಾಗ್ ತಾ, ಒಟ್ಟು ತಕ್ಕೋತೀನಿ ತಾನು. ಏ ಆಟಾಚಿ ಏನು?
ನನ್ನ ನುಗ್ಗಿಕಾಯಿ ಕೊಡು,
ಆ
ನುಗ್ಗಿಕಾಯಿ ಕೊಡು.
ತಗೋ ಐತಿ ತಡಿ,
ಬೇಡಣ್ಣ, ಬೇಡಪ್ಪ, ಕೊಡು.
ಬಡ್ದು ಹೇಳು ಏನ?
ನುಗ್ಗಿಕಾಯಿ ಕೊಡು.
ಸರಿ ಸರಿ, ಅವು ನಿನ್ ರೇಟಿನಲ್ಲ, ಅವು ತುಟ್ಟಿ ಹೋದವು. ರೊಕ್ಕ ತಾ ರೊಕ್ಕ.
ಏಟು
ಎರಡ್ ಸಾವಿರ ನೋಡು, ಎರಡ್ ಸಾವಿರ ಎರಡ್ ಸಾವಿರ
ಕೊಡು ಎಣ್ಣ, ಎಣ್ಣ ಕೊಡು, ನುಗ್ಗಿಕಾಯಿ ಕೊಡು.
ಹ್ಮ್ ತಗೋ ಹಿಡಿ. ಸುಮ್ ಹೋಗ್ಬಿಡು, ತಲಿ ಕೆಡಿಸ್ಬೇಡ. ಹೋಗ್ ಸುಮ್ ಹೊತ್ತ ರೊಕ್ಕತ.
ವಾ, ನನ್ನ ನುಗ್ಗಿಕಾಯಿ
ಏ ತಾರ ಹೋಗಿ ನಡೀನ ಆಟ ಹಚ್ಚನ.
ರೊಕ್ಕ ಕೊಟ್ಟಿಲ್ಲ ಏನ್ ಮಾಡ್ತೀಯಪ್ಪ?
ಹಾ ಆ ಇನ್ನ ಇಪ್ಪತ್ತು ರೂಪಾಯಿ
ನಾಳೆ ಕೊಡ್ತೀನಿ ತಗೋ, ಬರ್ಕೋ.
ಹೋಗೋತಿ ಹೋಗು. ಹಾ ಇವ್ರ ಹೇಳ್ತಾರ ನೋಡು ಕಾಪೇದಂಗಡಿ ಮಾಲಕರು, ಒಳ್ಳೆ ಬೇಸ್ ಹೇಳ್ತಾರ.
ಬರ್ಲಿ
ಹೋಗ ಮತ್ತೆ ಕಲಿ ಹೇರಿ ನಿನಗ
ಬರ್ಲಿ.
ನಡೀತೆ ನೀನ್. ಅವನು ಎಲ್ಲಿಂದ ಬಂದೆ ತಗೋ ನಮ್ಮ ನಿಮ್ಮ ಸ್ವಾಮಿ ಗಿಡಗಳ. ಹಾ ಎಲ್ಲಿಂದ ಬರ್ತಾವ ಏನ? ಅಕ್ಕ ಬಿಟ್ಟೈತ್ರ.
ಓಯ್ ಕುತ್ಬೆ, ಏ ಕುತ್ಬೆ,
ಏ ಅವ್ವ, ಈ ರೊಕ್ಕ ಕೊಡಲ್ಲ, ಎದಕ್ ಕೊಡಗಿದ್ದಿ?
ಏ ನಿಲ್ ನಿಲ್ ನಿಲ್, ಯಾಕೆ ಹಿಂಗ್ಯಾಕ ಮುಂದೆ ಮುಂದೆ ಯಾಕ?
ಹ್ಮ್, ರೊಕ್ಕ ಕೊಡ್ಬಾ ಇಲ್ಲಿ, ರೊಕ್ಕ ಕೊಟ್ಟೋಗ.
ಏನ್ ರೊಕ್ಕ ಕೊಡ್ಬಾ? ಮೊಬೈಲ್ ತಗೊಂಡ್ ಬಂದಿರಕಿಲ್ಲ, ಮೊಬೈಲ್ ತಗೊಂಡ್ ಹೋಗಿನ್ನ.
ಹ್ಮ್ ಹೋಗ್ಬಿಡಿ.
ಹಾ, ಎಷ್ಟಾಗಿತ್ತ?
ಆ ಎಪ್ಪತ್ತು ರೂಪಾಯಿ ಆಗೈತಿ.
ಹಾ, ಎಪ್ಪತ್ ರೂಪಾಯಿ.
ಹ್ಮ್
ಇದು ನಾಲ್ಕು ಡಬ್ಬು ಕೊಟ್ಟಿದ್ದಿ, ಡಬ್ ಮೆಣಸಿನ್ಕಾಯಿ ನಾಲ್ಕು ಕೊಟ್ಟಿದ್ದ. ನಿನ್ ಮೂಗ್ ಹಂಗಿಲ್ಲ, ಇಟ್ಟಿಟ್ ಮೂಗೈತಿ, ಡಬ್ ಮೆಣಸಿನ್ಕಾಯಿ ಹಂಗ ಐತಿ. ಅಲ್ಲ, ಏನ್ ಏನಂತ ತಿಳ್ಕೊಂಡಿನಿ ನಂಗ? ಏನದ ಇದ್ ನಾಲ್ಕು ಡಬ್ಬಿ ಮೆಣಸಿನ್ಕಾಯಿ ಕೊಟ್ಟ ಒಂದ್ ಕಿಲೋದ ಎಪ್ಪತ್ ರೂಪಾಯಿ ತಗೋತೀನಿ ನನ್ ಕಡೆ. ಆ ಅಂಗಡಿ ಎದಕ್ ಇಟ್ಟಿದೀನಿ? ಎದಕ್ ಇಟ್ಟಿದಿ? ಇಟ್ಕೊ ನೀನು ಡಬ್ ಮೆಣಸಿನ್ಕಾಯಿ.
ಹ್ಮ್ ಹ್ಮ್
ಆ ಮತ್ತ ಫೋನ್ ಪೇ ತಗೊಂಡ್ ನಿಲ್ತಿ ಇಲ್ಲಿ?
ಆಯ್ತ್
ಏ ಏ ಏನ ಏನ ಏನ್ ತಗೋರಿ?
ಆಯ್ತು ತಗೋರಿ. ಆ ತಪ್ಪಾಗೈತಂತ ಏನಿಲ್ಲ.
ಹೆಂಗ ತಪ್ಪೈತ?
ಆ ಅವ್ವ, ಮತ್ತೆ ನೀ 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 ಏನ್ ಕೇಳ್ತಿ ನೀನು?
ಅಲ್
ಅಯ್ಯ, ಇದು ಟೊಮೆಟೊ ಟೊಮೆಟೊ ಸಾರು ಮಾಡಕ್ ಬರ್ತೇನ್ರಿ?
ಹೌದಕ್ಕ.
ಅಯ್ಯ, ಇದು ಇದು ಬದ್ನಿಕಾಯಿ ಬದ್ನಿಕಾಯಿ ಪಲ್ಯ ಮಾಡಕ್ ಬರ್ತೇನ್ರಿ? ಅಯ್ಯ, ಇದ್ರ ಮುಳ್ಳು ಅದಾವ್ರಿ. ಅಯ್ಯ, ಇದು ನಡ್ತೈತ್ರಿ. ಹಿಂಗಂದ್ರ ಮತ್ತೆ ಏನ್ ಹೇಳ್ಬೇಕು ನಿನಗ?
ಅಯ್ಯೋ, ಮತ್ತೆ ಟಮಾಟೆಕಾಯಿ ಸಾರ್ ಮಾಡ್ಲಿಲ್ಲ ಅಂತಂದ್ರೆ ಮತ್ತೆ ನಾ ಮೇತಿಕಾಯಿ ಹರಿದಂಗ ಪಲ್ಯ ಮಾಡ.
ಆಗ ಚಾಣಕ್ಯದ ಎಲ್ಲಿಂದ ಬರ್ತೀರಿ?
ಏ ಅಲ್ಲ, ನೀ ಒಂದ್ ನಿಮಿಷ, ನಾ ಹೇಳಿದ್ ತಪ್ಪಲ್ಲ, ಮತ್ತೆ ಕೇಳ್ತೇನೆ ಕೇಳಿಲ್ಲಿ. ಮೆಣಸಿನ್ಕಾಯಿ ನಾಲ್ಕ ಕೊಟ್ಟಿದಿ, ಮತ್ತ ಒಂದ್ ಕಿಲೋ ಅಂದಿ, ತಪ್ಪ ನೀ ಮಾಡಿದೇನ್ ನಾ ಮಾಡಿದೇನ್?
ಹ್ಮ್ ಅಯ್ಯೋ, ತಲಿ ತಿನ್ನಕ್ ಕೊಡ. ನಿನಗೇನ್ ಬೇಕೀಗ?
ಏ ಈಗ ಯಾಕ್ ಬೇಕ? ಈಗ ನಂಗ ಬೇಡ ನಿನ್ ಅಂಗಡಿಯಾಗಿಂದ ಏನು.
ಹ್ಮ್ ಬ್ಯಾಡಾದ್ರ ಸುಮ್ ಮನಿಗೆ ಹೋಗು.
ಹಾ ಬೇಡ ನಂಗ. ಹಾ ಮತ್ ನೀ ಯಾಕ ನಂಗ ನಾಲ್ಕ ಯಾಕೆ ಕೊಟ್ಟಿನಿ ಒಂದ್ ಕಿಲೋ ಅಂತ ಹೇಳಿದೆ? ಬುಟ್ಟಿನ ತಗೊಂಡ್ ಹೋಗಂತಿ ಒಮ್ಮೆ, ಮತ್ತಂತಿ ನಾಲ್ಕ ತಗೊಂತಂತಿ.
ಹ್ಮ್ ಆಗ ಇಡಿ.
ಏನ ಮತ್ತ ಐದ್ ಒಂದ್ ಎಕ್ಸ್ಟ್ರಾ ಕೊಟ್ಟು ಮತ್ ಒಂದ್ ಕಿಲೋ ಅಂತೀನಿ.
ಇನ್ನ ಯಾರು ಕೊಡ್ತೀನಿ ಇಡಿ.
ಬೇಡ ನಂಗ.
ಹೊಲಿಕೊಂಡ್ರು.
ಯಾಕ ಇಟ್ಟು ಇಲ್ಲ?
ಏ
ಅದಕ್ಕ ಅಂಗಡಿ ಇಷ್ಟೆಲ್ಲ ದೊಡ್ಡದ ಹಾಕೊಂಡಿಲ್ಲ. ಖರೆ ಏ ಖರೆ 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 ಇದ
ನೀನ್ ಕರೆ ಹೋಗ್ಬೇಕು ಏನು? ಏ ಏನ್ ಹೇಳ್ಬೇಕು ಕರೆ? ಮತ್ತ ಕರೆ ಹೇಳ್ಬೇಕಂತ ಕರೆಯವ ಹೋಗ.
ನಂಗ್ ನಂಗ್ ಗೊತ್ತಾತ್. ಏನ್ ಹೇಳು?
ಏ
ನಿಮ್ ಮೂರ್ ಮಕ್ಳು ಹೆಂಗ್ ಸಕತಿ ಅಂತ ನಂಗ್ ಗೊತ್ತಾತ್.
ಹೆಂಗ?
ಇದು ಇದು ಹಿಂಗ್ ಎಲ್ಲಾರ್ಗು ಒಂದೊಂದ್ ಮೂ ನಾಕ್ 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 ಐದ್ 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 ಡಬ್ ಮೆಣಸಿನ್ಕಾಯಿ ಕೊಟ್ ನೋಡಿ, ಎಪ್ಪತ್ ಎಪ್ಪತ್ ರೂಪಾಯಿ ತಗೊಂಡ್ ನೋಡಿ, ಇಷ್ಟೆಲ್ಲಾ ಅಂಗಡಿ ಇಡಿಸ್ ನೋಡ, ಮೂರ್ ಮಕ್ಳು ಸಾಕತೀನಿ. ಖರೆ ಐತಿಲ್ಲ?
ಹ್ಮ್ ಕರೆ ಐತ ಹೋಗು.
ಖರೆ.
ಹ್ಮ್ ಕರೆ ಸುಮ್ಮ ಹೋಗು.
ನಾ ಹೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ಕೆ.
ನಿಮ್ಮ ಅಪ್ಪನ ಮಗಳಾಗಿದ್ರೆ ಹೋಗಿ ಟ್ಯೂಷನ್ ಕೊಡ.
ಏ ನೀ ನಿಂಗ್ ಹೆಂಗ್ ಗೊತ್ತಾ ನಮ್ಮ ಅಪ್ಪನ ಮಗ ಅದನ್ನ?
ಹಾ ಹೋಗ್ ಕೊಡು.
ನಮ್ಮ ಅಪ್ಪನ ಮಗ ಅದನ್ನ.
ಏ ಕೊಡ, ಏ ಕೊಡ ಕೊಡ.
ಏ ಏ ನನಗ ಆವಾಜ್ ಮತ್ತ
ಏ ಹೆಣ್ಮಗಳದಿ ಕೈ ಮಾಡಕ್ ಬರಂಗಿಲ್ಲ, ಸುಮ್ಮ ಹೋಗು. ಕಾಯಿಪಲ್ಲೆ ಮಾಡಕ್ ಬಂದಿವಿ, ಧಮ್ಕಿ ಮಾಡಕ್ ಬಂದಿವಿ?
ಏನ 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 ಏನ?
ನಿಮ್ದು ಏನಿದೆ ಅಲ್ಲಿ ಅಡಿಗೆ ಮನ್ಯಾಗ, ಇಲ್ಲಿ ಬಜಾರ್ದಾಗಿಲ್ಲ. ತಪ್ಪಾಗೈತ್ ಹೋಗ. ಏವ ಓ ಸರಿ ಹೋಗು.
ಹಾ ಹಿಂಗ ಹೇಳ ಮತ್ತ. ಹಾ ಇನ್ನ ಮಾಡ್ತೇನ?
ಬಿಡ್ತೇನೀಗ? ಯಾಕ ಬಾಳ ಆಟ ಹಚ್ಚಿ?
ಬೇಡ, ಬಡಿಯಂಗಿಲ್ಲ.
ಹ್ಮ್ ಮತ್ತೆ
ಏ ಬೇಡ, ನಿಮ್ಮ ಮನಿ ಕಳ್ಸಕ್ ಬರ್ತೇನೆ ನೋಡ, ಬಾ.
ಹ್ಮ್ ನಡಿ. ಏ ಸರಿ ಹೇಳ.
ಏ ಬಾ,
ಹೇ ಹಗ್ಗ ನೀನ ನೀನ ನಡಿ.
ಎಲ್ಲಿದ ಗಂಟು ಬಿದ್ದಿತ್ತ ಇದ? ಕೊಡೋದು ಕೊಟ್ಟ ಮತ್ತೆ ಮೋಸ ಮಾಡಿ.
ಏ ಎಂತೆಂತ ಇದು ಬರ್ತಾರೋ ಮಾರ್ಯ, ನಮಗ್ ಕಸ್ಟಮರ್ ಸಾಕಾ ಬಿಟ್ಟೈತಿ, ಜೀವ ತಿನ್ನಾಕ ಬರ್ತಾರ.